ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು. ಕಲಿಯಲು ಬರೆಯಲು ಸುಲಭ ಕನ್ನಡ, ಸವಿಜೇನು ಸವಿದಂತೆ ಸಿಹಿಯು ಕನ್ನಡ. ಕಲಿಯಲು ಬರೆಯಲು ಸುಲಭ ಕನ್ನಡ, ಸವಿಜೇನು ಸವಿದಂತೆ ಸಿಹಿಯು ಕನ್ನಡ. ಆಡಲು ಏಳಲು ಸುದೆಯು ಕನ್ನಡ, ಹಾಲು ಜೇನು ಕಲೆತಂತೆ ಮಧುರ ಕನ್ನಡ. ಅಮರ ಕನ್ನಡ, ಸೊಗಸು ಕನ್ನಡ, ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು. ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಧನ್ಯ ಕನ್ನಡ, ಭವ್ಯ ಕನ್ನಡ, ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ. ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ. ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಜೈ.